ನೆಹರೂರವರು ಸಂವಿಧಾನ ಗಟ್ಟಿಯಾಗಲಿಕ್ಕೆ ಪ್ರಯತ್ನ ಮಾಡಿದರು. ನಮ್ಮ ಸಂವಿಧಾನ ಗಟ್ಟಿಯಾಗಬೇಕು, ಯಾಕಂದ್ರೆ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಮೆಂಬರ್ ಕೂಡ ಆಗಿದ್ದರು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಕೂಡ ಮೆಂಬರ್ ಆಗಿದ್ದರು. ಇವ್ರು ಯಾರ ಸ್ನೇಹಿತರು ಬರ್ಕೊಂಡಿದ್ದಾರೆ, ಇವ್ರ ಕಾಲದಲ್ಲಿ HAL, HMT, BEL, BHEL, IISc, ITI, ಎಂಥದ್ದು ITI, ITI ಕಣೆಯ, IIT, oh sorry, IIT. ಇವ್ರೇನು ಬರೆದಿದ್ದಾರೆ ಅಂತಂದ್ರೆ ಐನೂ ಒಂದೇ ಥರ ಬರೆದಿದ್ದಾರೆ, ಟೀನೂ ಒಂದೇ ಥರ ಬರೆದಿದ್ದಾರೆ. ಏಯ್ ನಡೆಯ ಕೂತ್ಕೊಂಡು ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಟು ನನಗೆ ಗೊತ್ತಿರೋ ಮಾತ್ರ ಹೇಳ್ತೀನಿ, ಗೊತ್ತಿಲ್ಲದೆಲ್ಲ ಹೇಳೋಕ್ಕಾಗಲ್ಲ. ನರೇಂದ್ರ ಮೋದಿಯವರಿಗೆ, ಬಿಜೆಪಿಯವರಿಗೆ ದೇಶದಲ್ಲಿ ಸಮಾನತೆ ಬರೋದು ಇಷ್ಟ ಇಲ್ಲ, ಸಮಾನತೆ ಬರೋದು ಇಷ್ಟ ಇಲ್ಲ, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಅದಕ್ಕೋಸ್ಕರ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು ಅಂತೇಳಿ ಹೊರಟಿದ್ರು. ನೆಹರೂರವರು ಸಂವಿಧಾನ ಗಟ್ಟಿಯಾಗಲಿಕ್ಕೆ ಪ್ರಯತ್ನ ಮಾಡಿದರು. ನಮ್ಮ ಸಂವಿಧಾನ ಗಟ್ಟಿಯಾಗಬೇಕು, ಯಾಕಂದ್ರೆ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಮೆಂಬರ್ ಕೂಡ ಆಗಿದ್ದರು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಕೂಡ ಮೆಂಬರ್ ಆಗಿದ್ದರು. ಇವ್ರು ಯಾರ ಸ್ನೇಹಿತರು ಬರ್ಕೊಂಡಿದ್ದಾರೆ, ಇವ್ರ ಕಾಲದಲ್ಲಿ HAL, HMT, BEL, BHEL, IISc, ITI, ಎಂಥದ್ದು ITI, ITI ಕಣೆಯ, IIT, oh sorry, IIT. ಇವ್ರೇನು ಬರೆದಿದ್ದಾರೆ ಅಂತಂದ್ರೆ ಐನೂ ಒಂದೇ ಥರ ಬರೆದಿದ್ದಾರೆ, ಟೀನೂ ಒಂದೇ ಥರ ಬರೆದಿದ್ದಾರೆ. ಏಯ್ ನಡೆಯ ಕೂತ್ಕೊಂಡು ನನಗೆ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಟು ನನಗೆ ಗೊತ್ತಿರೋ ಮಾತ್ರ ಹೇಳ್ತೀನಿ, ಗೊತ್ತಿಲ್ಲದೆಲ್ಲ ಹೇಳೋಕ್ಕಾಗಲ್ಲ.